ಮತ್ತೆ RCB Bengaluru ಪಾಲಾಗುತ್ತಾ ಅನ್ನುವುದು ಕೂಡ ಈಗ ಚರ್ಚೆ ನಡೀತಾ ಇದೆ. ಈಗಾಗಲೇ ಗಮನಿಸ್ತಾ ಇದ್ದೀವಿ, ಸರ್ಕಾರದ ಮಟ್ಟದಲ್ಲಿ ಸಭೆಗಳ ಮೇಲೆ ಸಭೆಗಳಾಗ್ತಾ ಇದೆ. 18 ವರ್ಷಗಳಾದ ಮೇಲೆ ಕಪ್ಪನ್ನು ಗೆದ್ದಿರುವಂಥ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಈ ಬಾರಿ ಕೂಡ ಕಪ್ಪು ನಮ್ಮದೇ ಅನ್ನುವಂಥ ಒಂದು ಘೋಷವಾಕ್ಯನ ಮುಳುಗಿಸಿದೆ. ಆದರೆ ಒಂದು ಪ್ರಶ್ನೆ ಇರುವುದು, ಬೆಂಗಳೂರಲ್ಲಿ ಪಂದ್ಯಗಳು ನಡೀತಾವ ಇಲ್ಲೋ ಅಂತ ಹೇಳಿ. ಯಾಕಂದರೆ ನೋಡಿ, ಕಳೆದ 8 ತಿಂಗಳಿಂದ ಚರ್ಚೆ ನಡೀತಾ ಇದೆ, ಹಗ್ಗ ಜಗ್ಗಾಟ ಅಂತೂ ಜೋರಾಗಿದೆ. ಯಾಕಂದರೆ ಲಾಸ್ಟ್ ಟೈಮ್ ಆದಂಥ ಒಂದು ಅವಘಡ ಇದೆ ಅಲ್ವಾ, 11 ಜನ ಅಮಾಯಕರು ಪ್ರಾಣವನ್ನು ತೆತ್ತರು, ಅಭಿಮಾನಿಗಳು. ಹಾಗಾಗಿ ಸರ್ಕಾರ ಕೂಡ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆ. ಇನ್ನೇನು ಕೆಲವೇ ಕ್ಷಣಗಳು ನಮ್ಗೆ ಗೊತ್ತಾಗುತ್ತೆ ಬೆಂಗಳೂರಲ್ಲಿ ಪಂದ್ಯಗಳು ನಡೆಯುತ್ತಾ ಇಲ್ವಾ ಅಂತ ಹೇಳಿ. ಯಾವ ಪಂದ್ಯಗಳನ್ನು ಕೂಡ ಆಡಲಿಕ್ಕೆ ಬಿಡ್ತಾ ಇಲ್ಲ. KSA ಕೂಡ ಬಹಳ ಪ್ರಯತ್ನವನ್ನು ಪಡ್ತಾ ಇದೆ, ಸರ್ಕಾರ ಕೂಡ ಕೊಡುತ್ತೆ ಅನ್ನುವಂಥ ಭರವಸೆಯಲ್ಲಿ RCB ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಹಾಗಾದರೆ ಪರ್ಮಿಷನ್ ಕೊಟ್ಟರೆ ಯಾವೆಲ್ಲ ಷರತ್ತುಗಳನ್ನು ಈಗ RCBಗೆ ನೀಡ್ಬೋದು? ಯಾಕಂತ ಹೇಳಿದ್ರೆ ಇಲ್ಲಿ ಕಳೆದ ಬಾರಿಯ ಅವಘಡವನ್ನು ನೋಡ್ತಾ ಇದ್ರೆ ಸರ್ಕಾರ ಅಥವಾ ಪೊಲೀಸ್ ಇಲಾಖೆ ಈ RCB management ಅವರನ್ನೇ ಜವಾಬ್ದಾರಿಯನ್ನ ಮಾಡಿಬಿಟ್ಟಿದೆ. ಅವ್ರ ಮೇಲೆ ಕೇಸ್ ಆಯಿತು, ಇನ್ನೂ ಕೂಡ ಕೇಸ್ ಕ್ಲಿಯರ್ ಆಗಿಲ್ಲ. ಹಾಗಾಗಿ RCB ಆಟಗಾರರು ಕೂಡ ನಾವು ಬೆಂಗಳೂರಿನ ಆಡೋದಿಲ್ಲ ಅನ್ನುವಂಥ ಮನಸ್ಥಿತಿಲಿ ಇದ್ದಾರೆ. ಪುಣೆಗೆ ಹೋಗ್ತೀವಿ ಅಥವಾ ಮುಂಬೈಯಲ್ಲಿ DM Patil ಅವರ ಒಂದು ಸ್ಟೇಡಿಯಮಲ್ಲಿ ಆಡ್ತೀವಿ ಅನ್ನುವಂಥ ಮನಸ್ಥಿತಿಗೆ ಬಂದ್ಬಿಟ್ಟಿದ್ದಾರೆ. ಹಾಗಾದರೆ ಬೆಂಗಳೂರಿನಲ್ಲಿ RCB ಪಂದ್ಯಗಳು ಅಥವಾ ಯಾವುದೇ ಕ್ರಿಕೆಟ್ ಪಂದ್ಯಾವಳಿಗಳು ನಡೆಯೋದಿಲ್ವಾ? ಇದೆಲ್ಲದರ ಬಗ್ಗೆ ಇವತ್ತು ಚರ್ಚೆಯನ್ನು ನಾವು ಮಾಡ್ತಾ ಹೋಗ್ತೀವಿ. ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ನಾನು ಮೊದಲನೇದಾಗಿ ಸ್ವಾಗತ ಮಾಡ್ತಾ ಇದ್ದೇನೆ. ಮಾಡೆಲ್ ಹಾಗೆ ನಟಿ ಆಗಿರುವಂಥ ಜೀವಿತಾ ಅವರು ಜಾಯ್ನ್ ಆಗ್ತಿದ್ದಾರೆ. ಜೀವಿತಾ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಹಾಗೆ ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ಅವರು ಜಾಯ್ನ್ ಆಗ್ತಿದ್ದಾರೆ. ಸರ್ ನಮಸ್ತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್, ಒಂದು ಬ್ರೇಕಿಂಗ್ ಇದೆ, ಅದನ್ನ ನೋಡ್ಕೊಂಡ್ ಬರೋಣ. ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ RCB ಫ್ಯಾನ್ಸ್ಗೆ ಇವತ್ತು ಸಿಹಿ ಸುದ್ದಿ ಸಿಗುತ್ತಾ? ಇವತ್ತು RCB ಅಭಿಮಾನಿಗಳ ಪಾಲಿಗೆ ಬಿಗ್ ಡೇ ಇದು, ಡಿ ಡೇ. ಕಳೆದ 8 ತಿಂಗಳಿಂದ ನಡೀತಾ ಇದ್ದಂತಹ ಹಗ್ಗ ಜಗ್ಗಾಟಕ್ಕೆ ಬ್ರೇಕ್ ಬೀಳುತ್ತಾ? ಹಾಗಾದ್ರೆ ಗೃಹ ಸಚಿವರ ನೇತೃತ್ವದಲ್ಲಿ ನಡೆದಂತಹ ಹೈ ವೋಲ್ಟೇಜ್ ಸಭೆ ಬಹಳ ಚರ್ಚೆ ಆಯಿತು. ಕುನ್ಹಾ ವರದಿ ಶಿಫಾರಸು ಪರಿಶೀಲನೆ ಮಾಡೋಕೆ ಕಮಿಟಿಯನ್ನು ಮಾಡಲಾಗಿದೆ. GBA ಆಯುಕ್ತರ ನೇತೃತ್ವದಲ್ಲಿ ಈ ಒಂದು ಕಮಿಟಿಯನ್ನು ರಚನೆ ಮಾಡಲಾಗಿದೆ. ಮಾರ್ಚ್ 26ರಿಂದ ಮ್ಯಾಚ್ಗಳು ಆರಂಭ ಆಗ್ತಾ ಇದೆ. ಅಭಿಮಾನಿಗಳು ಬಹಳ ಕಾತರದಿಂದ ಕಾಯ್ತಾ ಇದ್ದಾರೆ. 8 ತಿಂಗಳಾಯಿತು, ಒಂದೇ ಒಂದು ಮ್ಯಾಚು ಕೂಡ ಆಡಿಸಿಲ್ಲ ರೀ. ರೋಜರ್ ಟ್ರೋಫಿ ಅದನ್ನು ಕೂಡ ಆಡಿಸ್ಬೇಕಾಗಿತ್ತು, ಆಡಿಸಿಲ್ಲ. ವರ್ಲ್ಡ್ ಕಪ್ ಕೂಡ T20 ನಡೀತಾ ಇದೆ, ಅದು ಕೂಡ ಆಡಿಸಿಲ್ಲ. ಇವತ್ತು ಕ್ಯಾಬಿನೆಟ್ ಇದೆ 6 ಗಂಟೆಗೆ. ಖಂಡಿತವಾಗ್ಲೂ ಖುಷಿ ಸುದ್ದಿ ಕೊಡುವಂಥ ನಿರೀಕ್ಷೆಗಳಂತೂ RCB ಅಭಿಮಾನಿಗಳಿಗಿದೆ. 2025ರಲ್ಲಿ 11 ಜನ ಕಾಲು ತುಳಿತದಲ್ಲಿ ಬಲಿಯಾಗ್ಬಿಟ್ರು. ಯಾರ ಕಾರಣ ಅಂತ ಹೇಳಿದ್ರೆ ಅದಕ್ಕೆ RCB ಕಡೆ ಒಟ್ಟು ಮಾಡಿದರು, ಪೊಲೀಸರ ಕಡೆ ಅವ್ರ ಕಡೆ ಹಾಕಿದರು. ಸರ್ಕಾರ ವಿಧಾನಸೌಧದ ಮುಂದೆ ದೊಡ್ಡ ಕಾರ್ಯಕ್ರಮ ಮಾಡ್ತು. ಇಲ್ಲಿ ಮ್ಯಾನೇಜ್ಮೆಂಟ್ ಅವರು ಕೂಡ ಕೆಲವೊಂದಿಷ್ಟು ಎಡವಟ್ಟುಗಳನ್ನು ಮಾಡಿದರು. ಆದರೆ ಈ ಬಾರಿ ಹಂಗೆ ಆಗದೇ ಇರಲಿ ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ ಹೀಗೆಲ್ಲ ನಡೀತಾ ಇರ್ಬೋದಾ? ಯಾಕಂತ ಹೇಳಿದ್ರೆ ನೋಡಿ, RCB ಅವರು ಇಲ್ಲಿ ಬೆಂಗಳೂರಿನ ಆಡಲಿಕ್ಕೆ ಅವ್ರಿಗೆ ಯಾಕೋ ಮನಸ್ಸಿಲ್ದಂಗೆ ಕಾಣಿಸ್ತಾ ಇದೆ. ಕಾರಣ ಇಷ್ಟೇ, ಅವ್ರಿಗೆ ತಂಡದ ಮೇಲೆ ಮತ್ತು ಫ್ಯಾನ್ಸ್ ಬಗ್ಗೆ ಅಭಿಮಾನ ಇದೆ. ಮತ್ತೆ ಈ ರೀತಿ ಅವಘಡಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಏನಾದರೂ ಆ ರೀತಿ ಮನಸ್ಸು ಬದಲಾಯಿಸ್ತಾ ಇದ್ದಾರಾ? ಯಾಕಂದರೆ ಅವ್ರಿಗೆ NRC ಕೂಡ ಸಿಕ್ಕಿಲ್ಲ ಅಲ್ಲಿ, ಅಂದರೆ NOC ಕೂಡ ಸಿಕ್ಕಿಲ್ಲ ಮುಂಬೈ ಕಡೆಯಿಂದ. ಹಾಗಾಗಿ ಪುಣ್ಯದಲ್ಲಿ ಆಡ್ತೀವಿ ಅನ್ನುವಂಥ ವಿಚಾರಕ್ಕೆ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ರಂತೆ. ಬಟ್ KSA Venkatesh Prasad ಏನಿದ್ದಾರೆ, ಬಹಳ ಶ್ರಮವನ್ನು ಹಾಕ್ತಾ ಇದ್ದಾರೆ, ಬಹಳ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಪುನಃ ಒಂದು ಕಮಿಟಿ ವರದಿ ಕೂಡ ಕೊಟ್ಟಿದೆ, ಷರತ್ತುಬದ್ಧ ಅವಕಾಶವನ್ನು ಇಲ್ಲಿ ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಯಾಕಂದರೆ ಈಗ RCB ಅವರು ಕೂಡ AI ಕ್ಯಾಮ್ರಾಗಳನ್ನು ಕೊಡಿಸ್ತೀವಿ ಅನ್ನುವಂಥದ್ದು ಕೂಡ ಹೇಳಿದೆ. ಅದಾದ ಮೇಲೆ ಸಪೋರ್ಟ್ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದೆ. ಸರ್ಕಾರವೂ ಕೂಡ ಈ ನಿಟ್ಟಿನಲ್ಲಿ ಕೆಲವೊಂದಿಷ್ಟು ಕಟ್ಟುನಿಟ್ಟಾದಂಥ ನಿಯಮಗಳನ್ನು, ಅಂದರೆ ಮಾರ್ಗಸೂಚಿಗಳನ್ನು ಜಾರಿಗೆ ತರ್ತಾರೆ. ಯಾಕಂದರೆ ಈ ಹಿಂದೆ ಕೂಡ ನಾವು ಗಮನಿಸಿದ್ವಿ, ಇಂತಿಷ್ಟೇ ಅವಕಾಶ ಇರಬೇಕು, ಪೊಲೀಸ್ ಭದ್ರತೆ ಹೆಚ್ಚಳ ಮಾಡಬೇಕು, ಏನೇ ಆದರೂ ಕೂಡ ಸಾವು ನೋವಾದರೂ ಕೂಡ ಅದಕ್ಕೆ RCB management ಅವರೇ ಕಾರಣ ಅನ್ನೋದನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ರು. ಹಾಗಾಗಿ ಅವ್ರಿಗೂ ಕೂಡ ಈಗಲೂ ಭಯ ಕಾಡ್ತಾ ಇದೆ ಮ್ಯಾನೇಜ್ಮೆಂಟ್ ಅವ್ರಿಗೆ. ಹಾಗಾದರೆ ಒಂದು ಪ್ರಶ್ನೆ ಇರೋದು ನೋಡಿ, RCB already ಸೇಲ್ಗಿದೆ, ಈಗಾಗಲೇ ಲಂಡನ್ ಮೂಲದ ಕಂಪನಿ ಅದನ್ನು ನಡೆಸ್ತಾ ಇದೆ. ನಮ್ಮ ಕನ್ನಡಿಗರು, ಅದರಲ್ಲೂ RCB ಅಭಿಮಾನಿಗಳ ಒತ್ತಾಯ, ಯಾರಾದರೂ ಕನ್ನಡಿಗರು ಅದನ್ನು ತೆಗೆದುಕೊಳ್ಬೇಕು ಅಂಥೇಳಿ ಬಹಳ ಆಸೆ ಇದೆ. ಇನ್ನೊಂದು ಕಡೆ ಪೂನಾವಾಲ ಅವರು ಪ್ರಯತ್ನ ಪಡ್ತಾ ಇದ್ದಾರೆ, ಬೇರೆ ಬೇರೆ ಕಂಪನಿಗಳು ಕೂಡ ಮುಂದೆ ಬರ್ತಾ ಇದ್ದಾವೆ. RCB ಕೊಂಡ್ಕೊಂಡ್ರೆ ಬಹಳ ದೊಡ್ಡ ಮಟ್ಟದ ಲಾಭವನ್ನು ಗಳಿಸ್ಬೋದು ಅಂಥೇಳಿ. ಯಾಕಂದರೆ ಟಾಪಲ್ಲಿರುವಂಥವ್ರು ನಾವೇ ಈಗ, ಜೊತೆಗೆ ಹೆಚ್ಚಿನ ಅಭಿಮಾನಿಗಳನ್ನು ಹೊಂದಿರುವಂಥ ತಂಡ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ RCB. ಹಾಗಾಗಿನೇ ಸರ್ಕಾರದ ಮೇಲೂ ಕೂಡ ಎಲ್ರಿಗೂ ನಂಬಿಕೆ ಇದೆ, ಅವಕಾಶವನ್ನು ಕೊಡ್ತಾರೆ ಅಂಥೇಳಿ. ಇನ್ನು ನಮ್ಮ ಜೊತೆಗೆ ಮತ್ತೊಬ್ಬ ಅತಿಥಿ ಜಾಯ್ನ್ ಆಗಿದ್ದಾರೆ, BJP ವಕ್ತಾರರಾಗಿರುವಂಥ ರತನ್ ರಮೇಶ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಜೀವಿತಾ ಅವರಿಂದ ಶುರು ಮಾಡ್ತೇನೆ. ಜೀವಿತಾ, RCB ಅಭಿಮಾನಿನ ನೀವು?
ಡೆಫಿನೆಟ್ ಆಗಿ ಅದಕ್ಕೆ ಹೇಳಿರೋದು ನಾನು.
ಓಕೆ ಓಕೆ, ಈಗ ನೋಡ್ತಾ ಇದ್ದೀರಿ ನೀವು, ಒಂದು ಮ್ಯಾಚು ಕೂಡ ಆಡಿಸಿಲ್ಲ.
ಹ್ಞೂ.
ನೆಕ್ಸ್ಟ್ ನಮ್ಮ IPL ಶುರುವಾಗ್ತಿದೆ. RCB ಸಿಕ್ಕಾಪಟ್ಟೆ ನಾವು ಬಹಳ ಕ್ಯೂರಿಯಸ್ ಆಗಿದ್ದೀವಿ. ಗೌರ್ಮೆಂಟ್ ಮೇಲೆ ಹೋಪ್ ಇದೆ ನಿಮಗೆ, ಪರ್ಮಿಷನ್ ಕೊಡ್ತಾರೆ ಅಂತ?
ಆ್ಯಕ್ಚುಲಿ ಕೊಡಲೇಬೇಕು, because ಇಷ್ಟು ವರ್ಷ ವೆಯ್ಟ್ ಮಾಡಿ ಲಾಸ್ಟ್ ಇಯರ್ ನಮಗೆ ಕಪ್ ಸಿಕ್ಕಿದೆ.
ಓಕೆ,
ಅದಾದಮೇಲೆ ನಮ್ಮ ಲ್ಯಾಂಡಲ್ಲೇ ಆಡೋದು ಅದಕ್ಕಿಂತ ದೊಡ್ಡ ಖುಷಿ ಏನಿರಲ್ಲ ಫ್ಯಾನ್ಸ್ಗೆ.
ನಿಜ.
ಸೊ ಅದು ಆಗಲೇಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
Because proper precautions and protocols ತೊಗೊಂಡು ಇಲ್ಲೇ ಮ್ಯಾಚ್ ನಡೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕಿಂತ ಒಂದು ಹ್ಯಾಪಿನೆಸ್ ಏನಿರಲ್ಲ ಈ ಸರಿ.
ನಿಜ ನಿಜ.
ಅದಕ್ಕೆ
ಅಲ್ಲ, ಬಟ್ ನಿಮ್ಗೆ ಲಾಸ್ಟ್ ಟೈಮ್ ನೋಡಿದ್ವಿ ನಾವು, ಕಾಲು ತುಳಿತಾ ಆಯ್ತಲ್ಲ.
ಯಾ,
ಬಟ್ ಈ ಬಾರಿ ಹಂಗೆ ಆಗಬಾರ್ದು ಅಂತ ಹೇಳಿನೇ ಈಗ ಸರ್ಕಾರ ಸ್ಟ್ರಿಕ್ಟಾಗಿ ಮಾಡ್ತಾ ಇದೆ. ಸೊ ಲಾಸ್ಟ್ ಟೈಮ್ ಆ ಒಂದು ಘಟನೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? ಅಂದರೆ ಆಡಬೇಕಾ ಬೇಡವಾ ಅಂತ ಹೇಳಿ ಒಂದು ಕನ್ಫ್ಯೂಷನ್ ಇದೆ.
ಆ್ಯಕ್ಚುಲಿ ಆಡಬೇಕು, because last time ಹಂಗೆ ಆಗಿದ್ದ ಕಾರಣ maybe some kind of carelessness from the government.
Okay.
So ಈ ಸರಿ ಪ್ರಾಪರಾಗಿ ಪ್ರಿಕಾಷನ್ಸ್ ಎಲ್ಲ ತೊಗೊಂಡು, ಪ್ರೋಟೋಕಾಲ್ಸ್ ತೊಗೊಂಡು ಅದು ಕರೆಕ್ಟಾಗಿ ನಡೆಸಿದ್ರೆ ಡೆಫಿನೆಟಾಗಿ ಆಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ ಹ್ಞೂ ಎಸ್ ಸರ್, ನಿಮ್ಮ ವಿಚಾರಕ್ಕೆ ಬರ್ತೀನಿ. ಅಲ್ಲ, ಇದರಲ್ಲೀಗ ರಾಜಕೀಯ ಮಾಡೋದು ಅವಶ್ಯಕತೆ ಇದೆಯಾ ಅಂತ? ಯಾಕಂದರೆ ಸರ್ಕಾರವೇ ನೇರ ಕಾರಣ ಕಾಲ್ತುಳಿತಕ್ಕೆ ಅನ್ನುವಂಥ ಆರೋಪಗಳನ್ನು ತಮ್ಮ ಪಕ್ಷದ ನಾಯಕರು ಮಾಡ್ತಾ ಬರ್ತಾ ಇದ್ದಾರೆ. ಇಲ್ಲಿ RCB ಪಂದ್ಯ ನಡಿಬೇಕಂತೇಳಿ ಅಭಿಮಾನಿಗಳ ಒತ್ತಾಸೆ, ಅವಕಾಶ ಸಿಗಬೇಕಾ ಬೇಡ ಸರ್ ನಿಮಗೆ?
ಇಲ್ಲ, ಗ್ರೌಂಡನ್ನು ಕಟ್ಟಿದ ನಂತರ ಅಲ್ಲಿ ಕ್ರಿಕೆಟ್ ನಡಿಬೇಕು, ನಂಬರ್ 1. ಎರಡನೇದಾಗಿ ಇಲ್ಲಿ RCB ಮತ್ತು KSCA ಇದು ಮೊದಲನೇ ಮ್ಯಾಚನ್ನು ನಡೆಸ್ತಿರುವಂಥದ್ದಲ್ಲ. ಇದಕ್ಕಿಂತ ಹಿಂದೆ ಕೂಡ ಹಲವಾರು ಮ್ಯಾಚ್ಗಳನ್ನು ನಡೆಸಿದ್ದಾರೆ ಹಾಗೂ ಸಕ್ಸಸ್ಫುಲಿ ನಡೆಸಿದ್ದಾರೆ. ಆದರೆ ಈ ಬಾರಿ ಯಾವಾಗ RCB ಒಂದು ನಮ್ಮ ಕನ್ನಡಿಗರ ಒಂದು ಕನಸಾಗಿತ್ತು, ಒಂದು ಕಪ್ಪನ್ನು ಗೆಲ್ಲಬೇಕು ಅಂತ, ಕಪ್ ನಮ್ಮದೇ, ಕಪ್ ನಮ್ಮದೇ, ಕಪ್ ನಮ್ಮದೇ ಅಂತ ಹೇಳಿ ಕೊನೆ ಕಪ್ ನಮ್ದ ಆದಾಗ ಇಲ್ಲಿ ಪ್ರಚಾರದ ಗೀಳಿಗೆ ಬಿದ್ದು ಹಾಗೂ ಕ್ರೆಡಿಟ್ ವಾರಿನ ಗೀಳಿಗೆ ಬಿದ್ದಂಥ ಈ ಸರ್ಕಾರ, ನೀವು ಒಂದು ಪ್ರಶ್ನೆ ಹೇಳಿದ್ರಿ ಮಧ್ಯೆ ರಾಜಕೀಯ ಬೇಕಂತ, ರಾಜಕೀಯ ಮಾಡ್ತಾ ಇಲ್ಲ. ಆದರೆ ಈ ಒಂದು ಪ್ರಚಾರನ ಗೀಳಬೇಕಿತ್ತ, ಆನಂತರ ನಾನು ಇದರಲ್ಲಿ ನನ್ನ ಕ್ರೆಡಿಟ್ ತಗೋಬೇಕು, ನಾನು ಕ್ರೆಡಿಟ್ ತಗೋಬೇಕು ಅನ್ನುವಂಥ ಒಂದು ಗೀಳಿಗೆ ಬಿದ್ದಾಗ ಇವ್ರೇನು ಮಾಡ್ತಾರೆ, ಆ ಒಂದು ಸುರಕ್ಷತೆಯ ಪ್ರೋಟೋಕಾಲನ್ನು ಮರೆತು ಅದಕ್ಕೆ ಅವಕಾಶ ಕೊಟ್ಟರು.
ಓಕೆ,
ಹಾಗೂ ನನ್ನ ಒಂದು ಮಾಹಿತಿ ಪ್ರಕಾರ ನಾನು ಮಾಧ್ಯಮದಲ್ಲಿ ನೋಡಿರುವಂಥದ್ದು, ಆವಾಗಿನ ಪೊಲೀಸ್ ಅಧಿಕಾರಿಗಳೇನು ಹೇಳ್ತಾರೆ, ಇವಾಗ ಸದ್ಯ ಆಗಲ್ಲ ಸರ್, 5 ದಿನದ ನಂತರ ಮಾಡಬೇಕು ಅಂತ ಹೇಳ್ತಾರೆ. ಆದರೆ 2 ದಿನದಲ್ಲೇ ಮಾಡಬೇಕು ಅಂತ ತಾಕೀತು ಮಾಡಿದ್ರಿಂದಾಗಿ ಅಂಥ ಒಂದು ದೊಡ್ಡ ಅನಾಹುತ ಆಯಿತು. ಅದರಿಂದಾಗಿ ಇಲ್ಲಿ ಆನಂತರ ಸರ್ಕಾರ ಏನು ಮಾಡ್ತು, ತನ್ನ ಒಂದು ಎಲ್ಲ ಜವಾಬ್ದಾರಿಯನ್ನು ಕೈಬಿಟ್ಟು ಕೈ ತೊಳ್ಕೊಂಡ್ಬಿಟ್ರು, ಅಧಿಕಾರಿಗಳ ಮೇಲೆ ಹಾಕಿದ್ರು. ಅಧಿಕಾರಿಗಳು ಪ್ರೀ ಪ್ಲ್ಯಾಂಡ್ ಅಂದರೆ ಸುರಕ್ಷತಾ ಕ್ರಮಗಳ ಬಗ್ಗೆ ಹೇಳಿದ್ರು ಕೂಡ ಹಾಗೂ ಮುಂಜಾಗ್ರತೆಯಾಗಿ ಅವರು ಒಂದು ಅಲರ್ಟ್ ಮಾಡಿದ್ರು ಕೂಡ ಅದನ್ನು ಗಾಳಿಗೆ ತೂರಿದ್ಯಾರು? ಸರ್ಕಾರ ಅಲ್ವಾ?
ಕರೆಕ್ಟ್.
ಆದ್ರಿಂದಾಗಿ ಆನಂತರ ಅಧಿಕಾರಿಗಳನ್ನು ಬಲಿ ಕೊಟ್ಟರು, RCBಯನ್ನು ಬಲಿ ಕೊಟ್ಟರು, KSCಯನ್ನು ಬಲಿ ಕೊಟ್ಟರು.
ಅಲ್ಲ, RCB management ನೋಡೋದು ಏನು ತಪ್ಪಿಲ್ವಾ ಹಾಗಾದ್ರೆ ಸರ್? ಮೊದಲು ಫ್ರೀ ಅಂತೇಳಿ ಆಮೇಲೆ ಎಲ್ರಿಗೂ ಅಲ್ಲಿ ಸ್ಟಾಪ್ ಮಾಡಿಸಿ ಏಕಾಏಕಿ ಬಿಟ್ಟರೆ ನಿಮ್ಗೆ ಆಗಲ್ವಾ ಸರ್?
ನೋ, ನಾನು ಹೇಳೋದು ಅದನ್ನೇ, RCB ಅವರು ಇದಕ್ಕಿಂತ ಹಿಂದೆ ಮಾಡಿಲ್ವಾ?
ಹ್ಞೂ
KSC ಅವರು ಇದಕ್ಕಿಂತ ಹಿಂದೆ ಮಾಡಿಲ್ವಾ? ಮಾಡಿದಾರೆ ಇಲ್ವಾ? ಸರಿಯಾಗಿ ಮ್ಯಾನೇಜ್ ಮಾಡಿದಾರೆ ಇಲ್ವಾ? ಎಲ್ಲೋ ಒಂದು ಕಡೆ ಈ ರಾಜಕೀಯ ಪ್ರೆಷರ್ ಇವರು ಹಾಕಿದ್ರಿಂದಾಗಿ ಅವರಿಗೆ 2 ದಿನದಲ್ಲಿ ಪ್ರಿಪೇರ್ ಮಾಡೋಕ್ಕಾಗಿಲ್ಲ. ಆದ್ರಿಂದಾಗಿ ಇಂಥ ಒಂದು ದೊಡ್ಡ ಅನಾಹುತ, it's very unfortunate, ಆಗಬಾರ್ದಾಗಿತ್ತು. ಯಾಕಂತ ಹೇಳಿದ್ರೆ ಅವರ ತಂದೆ ತಾಯಿಗಳ ಗೋಳನ್ನು ನಿಮಗೆ ನೋಡೋಕ್ಕಾಗ್ತಿಲ್ಲ, ಅಷ್ಟೊಂದು ಅಳ್ತಿದ್ದದ್ದು.
ಕರೆಕ್ಟ್,
ಆನಂತರ ಇವರು ಹಾಸನದವರೊಬ್ಬರು ಅವರ ಇದು ಮಗನ ಶವದ ಸಮಾಧಿ ಮೇಲೆ ಕೂತ್ಕೊಂಡು ಅಳ್ತಾ ಇರೋದು ಮನುಷ್ಯರ ಜಾತಿ ಮನುಷ್ಯರಿಗೆ ನೋಡೋಕ್ಕಾಗಲ್ಲ.
ಹೌದೌದು, ನಿಜ.
ಆದರೆ ಇವರೆಲ್ಲ ಒಂದು ಕ್ರೆಡಿಟ್ ವಾರು, ಆನಂತರ ಅದರಲ್ಲಿ ತಾನು ಹೈಲೈಟ್ ಆಗಬೇಕು ಅನ್ನುವಂಥ ಒಂದು ಅದು ಆಡಳಿತ ಪಕ್ಷದ CM, DCM, minister ಆದಿಯಿಂದ ಹಿಡಿದು ಅವರೆಲ್ಲರ ಒಂದು ಕ್ರೆಡಿಟ್ ವಾರ್ ಹಾಗೂ ಪ್ರಚಾರದ ಹುಚ್ಚಿಗೆ ಇದೆಲ್ಲ ಆಯಿತು. ಅದರಿಂದಾಗಿ ಈ ಬಾರಿ ಕೊಡಲೇಬೇಕು, ಕೊಡ್ತಾರೆ. ಆನಂತರ ಪ್ರಾಪರ್ ಪ್ರಿಕಾಷನ್ಸನ್ನು ಇವರೂ ತಗೊಳ್ತಾರೆ. ಅಧಿಕಾರಿಗಳಂತೂ ಅವರು ಅಧಿಕಾರಿಗಳ ಬಗ್ಗೆ ನಾವು ಏನು ಡೌಟ್ ಪಡಬೇಕಂತ ಅವಶ್ಯಕತೆ ಇಲ್ಲ. ಎಂತೆಂಥ ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳನ್ನು, ಎಂತೆಂಥ ಜನಸ್ತೋಮವನ್ನು ಅವರು ಮ್ಯಾನೇಜ್ ಮಾಡಿದವರು, ಅವರಿಗೆಲ್ಲ ಇದೇನು ದೊಡ್ಡ ವಿಷಯ ಆಗಲ್ಲ.
Correct.
ಆದರೆ ಎಲ್ಲೋ ಒಂದು ಕಡೆ ರಾಜಕೀಯ ಹಾಗೂ ಆಡಳಿತ ಪಕ್ಷದ ನಾಯಕತ್ವ ಅವರು ಮಧ್ಯೆ ಕೈ ಹಾಕೋದನ್ನು ಬಿಡಬೇಕು.
Yes,
ಆವಾಗ ಎಲ್ಲವೂ ಸುಸೂತ್ರವಾಗಿ ನಡೆಯುತ್ತೆ. ಹಾಗೂ ಇದು RCB ಪುನಃ ಆಡಬೇಕು, ನಮ್ಮದೇ ಲ್ಯಾಂಡಲ್ಲಿ, ನಮ್ಮದೇ ಇದು ಭೂಮಿಯಲ್ಲಿ, ನಮ್ಮ ಭೂಮಿಯಲ್ಲಿ ನಾವು ಇನ್ನೊಮ್ಮೆ ಅವರನ್ನು ಕಪ್ಪನ್ನು ಗೆಲ್ಲುವುದನ್ನು ನೋಡಬೇಕು ಅನ್ನುವಂಥ ಮಹದಾಸೆ ನಂದು ಅಂತ ಹೇಳಿ ಬಯಸ್ತೀನಿ.
correct. Yes, definitely sir, definitely.